ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, KARTET 2024ಕ್ಕೆ ಸಂಬಂಧಪಟ್ಟಂತೆ ನೀವು ಅಪ್ಡೇಟ್ ಬಂದಿತ್ತು ನಿನ್ನೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ನಾವು ವಿಡಿಯೋ ಕೂಡ ಮಾಡಿ ಹಾಕಿದ್ದೆ. ನೋಡಿ, ಈ ವರ್ಷದ ಒಂದು KARTET exam ಜೂನಲ್ಲಿ ನಡೆಯುತ್ತೆ ಎಂಬುವಂಥ ಸುದ್ದಿ ಬಂದಿದೆ. ಸೊ ಆ ಒಂದು ಕಾರಣಕ್ಕಾಗಿ ಮೊದಲಿಗೆ ನಾನಿಲ್ಲಿ ಓಲ್ಡ್ ಕ್ವಶನ್ ಪೇಪರ್ಗಳನ್ನ ಬಿಡಿಸ್ತಾ ಹೋಗ್ತೀನಿ. ನಿನ್ನೆ ಒಂದಿಷ್ಟು ಯಾವ ಪುಸ್ತಕವನ್ನು ಓದಬೇಕು ಮತ್ತು ಇದ್ರ ಬಗ್ಗೆ ಮಾಹಿತಿಯನ್ನು ಕೂಡ ಕೊಟ್ಟಿರ್ತೀನಿ ನಾನು. ಪೇಪರ್ 2ನಲ್ಲಿ ಬರ್ತಕ್ಕಂಥ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಓಲ್ಡ್ ಕ್ವಶನ್ ಪೇಪರ್ಗಳನ್ನ ಬಿಡಿಸ್ತಾ ಹೋಗ್ತೀನಿ. ನೋಡಿ, 2014ರಿಂದ ಇಲ್ಲಿವರೆಗೂ ಕೂಡ, 2014ರಿಂದ ಇಲ್ಲಿವರೆಗೂ ಕೂಡ ಸುಮಾರು ಒಂದು 9ರಿಂದ 10 TETಗಳು ನಡೆದಿರ್ತವೆ. ಸೊ 9ರಿಂದ 10 TETಗಳು ನಡೆದಿರ್ತವೆ. ಸೊ ಎಲ್ಲ TETಗಳ ಓಲ್ಡ್ ಕ್ವಶನ್ ಪೇಪರ್ಗಳನ್ನ ಬಿಡಿಸೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ TETಯಲ್ಲಿ ಆಲ್ಮೋಸ್ಟ್ ಆಲ್ ರಿಪೀಟೆಡ್ ಕ್ವಶನ್ಸ್ಗಳು ಆಗಿರ್ತವೆ ಅಂತಂದೇ ಹೇಳ್ಬೋದು. ಸೊ ಆ ಒಂದು ಕಾರಣಕ್ಕಾಗಿ ಇವತ್ತಿನ ಈ ಒಂದು ಕ್ಲಾಸಿನಲ್ಲಿ ನಾನು 2014ರ ಇಲ್ಲಿ ಪ್ರಮುಖವಾಗಿ SS ಅಥವಾ ಸೋಷಿಯಲ್ ಸೈನ್ಸ್ ಅಂತ ಹೇಳ್ತೀವಿ. ಹೊಸದಾಗಿ ಯಾರ್ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಹೊಸದಾಗಿ TETನ ಬರೀತಕ್ಕಂಥವ್ರು, B.Ed first year, second year ಮತ್ತು ಇವಾಗ ಯಾರಾದರೂ ಫ್ರೆಷರ್ಸ್ B.Ed ಮುಗಿಸಿದ್ರೆ, ಸೊ ಅಂಥವರೆಲ್ಲ ಇದ್ದರೆ ಅವ್ರಿಗೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತೇನೆ ನಾನು. ಸೆಕೆಂಡ್ ಪೇಪರ್ನಲ್ಲಿ ನೀವು B.Edಲ್ಲಿ ಸೋಷಿಯಲ್ ಸೈನ್ಸ್ ಮತ್ತು ಇಂಗ್ಲೀಷ್ ಆಗಿರ್ಬೋದು ಅಥವಾ ಸೋಷಿಯಲ್ ಸೈನ್ಸ್ ಅಥವಾ ಕನ್ನಡ ಆಗಿರಬಹುದು. ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟನ್ನು ತೆಗೆದುಕೊಂಡವರಿಗೆ ಪೇಪರ್ 2ನಲ್ಲಿ ಪ್ರಮುಖವಾಗಿ 60 ಅಂಕಗಳ ಒಂದು ಪರೀಕ್ಷೆ ಇರುತ್ತೆ ನಿಮಗೆ. ಸೊ ಆ ಒಂದು ಕಾರಣಕ್ಕಾಗಿ 60 ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಆನ್ಸರ್ಸ್, ಅಂದರೆ ವಸ್ತುನಿಷ್ಠ ಪ್ರಶ್ನೋತ್ತರಗಳು ಅಂತ ಕೂಡ ಹೇಳ್ತೇವೆ, MCQ ಇರುತ್ತೆ. ಸೊ ಅವುಗಳನ್ನು ನಾವು ನೋಡ್ತಾ ಹೋಗೋಣ. ಸೊ ನಾನಿಲ್ಲಿ 2014ರಿಂದ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ನಿಮ್ಮ ಸ್ಕ್ರೀನ್ ಮುಂದೆ ಕಾಣಿಸ್ತಾ ಇದೆ ನೋಡಿ, ಪಾರ್ಟ್ 4 ಅಂತ ಬರುತ್ತೆ. ಅದು 2014ರ TET ಪ್ರಶ್ನೆ ಪತ್ರಿಕೆ ಅಂತಂದೇ ಹೇಳ್ಬೋದು ಇದು. ಓಕೆ, ಸೋಷಿಯಲ್ ಸೈನ್ಸ್ ಪತ್ರಿಕೆ ಆಗಿರುತ್ತೆ. ಸೊ ನೋಡ್ತಾ ಹೋಗೋಣ. ಇಲ್ಲಿ ಪ್ರಮುಖ ನಾನು 30 ಪ್ರಶ್ನೆಗಳನ್ನ ಈ ಒಂದು ಕ್ಲಾಸ್ನಲ್ಲಿ ಮಾಡ್ತೀನಿ. ನೆಕ್ಸ್ಟ್ 30 ಪ್ರಶ್ನೆಗಳನ್ನು ಮತ್ತೆ ಈವ್ನಿಂಗ್ ಮಾಡಿ ಹಾಕ್ತೀನಿ ಅಂತಂದು ಹೇಳ್ತಾ, ಒಟ್ಟಾರೆಯಾಗಿ 60 ಪ್ರಶ್ನೋತ್ತರಗಳಿರ್ತವೆ. ಸೊ 30ನ ಈಗ ನೋಡೋಣ. ಓಕೆ, ಮೊದಲ ಪ್ರಶ್ನೆ it means 91ಇಂದ ಇದೆ. ಅಂದರೆ ಇಲ್ಲಿ 1ರಿಂದ 30 ಕನ್ನಡ ಇರುತ್ತೆ, 31ರಿಂದ 60 ಇಂಗ್ಲೀಷ್ ಇರುತ್ತೆ, 61ರಿಂದ 90 ಸೈಕಾಲಜಿ ಇರುತ್ತೆ. Then 91ರಿಂದ 120, ಸಾರಿ 150, 91ರಿಂದ 150ರವರೆಗೂ ಕೂಡ ಸೋಷಿಯಲ್ ಸೈನ್ಸ್ ಇರುತ್ತೆ. ಒಟ್ಟಾರೆಯಾಗಿ 4 ವಿಷಯಗಳ ಬಗ್ಗೆ ಸಂಬಂಧಪಟ್ಟಂಗೆ ನಿಮಗೆ ನಾಲ್ಕನೇ ಪೇಪರ್ ಇರುತ್ತೆ ಅಂತಂದು, ಇದು ಸೆಕೆಂಡ್ ಪೇಪರ್ ಇರುತ್ತೆ ಅಂತಂದು ಹೇಳ್ಬೋದು. TET second ಪೇಪರ್ಗೆ ಸಂಬಂಧಪಟ್ಟಂಗೆ ಇಲ್ಲಿ 4 ವಿಷಯಗಳನ್ನು ಒಳಗೊಂಡಿರುತ್ತೆ. ಮೊದಲನೇದಾಗಿ ಕನ್ನಡ 30 ಇರುತ್ತೆ, ಇಂಗ್ಲೀಷ್ 30 ಇರುತ್ತೆ, ಸೈಕಾಲಜಿ 30 ಇರುತ್ತೆ, ಸೋಷಿಯಲ್ ಸೈನ್ಸ್ 60 ಇರುತ್ತೆ. ಇದೇ ರೀತಿಯಾಗಿ ಸೈನ್ಸ್ ಮತ್ತು ಮ್ಯಾಥ್ಸ್ ಏನಾದರೂ ತೆಗೆದುಕೊಂಡಿದ್ದರೆ ಸೈನ್ಸ್ ಮ್ಯಾಥ್ಸ್ ವಿದ್ಯಾರ್ಥಿಗಳಿಗೆ ಸೈನ್ಸ್ ಮ್ಯಾಥ್ಸ್ ವಿಷಯಕ್ಕೆ ಸಂಬಂಧಪಟ್ಟಂತೆ 60 ಅಂಕಗಳ ಪ್ರಶ್ನೆ ಪತ್ರಿಕೆ ಸೆಕೆಂಡ್ ಪೇಪರಲ್ಲಿ ಇರುತ್ತೆ. ಬಟ್ ನಾನು ಸೋಷಿಯಲ್ ಸೈನ್ಸ್ ಕ್ಲಾಸಸ್ಗಳನ್ನ ಮಾಡ್ತಾ ಇದ್ದೀನಿ. ಸೊ ಇವು ಎಲ್ಲ ವೆರಿ ಇಂಪಾರ್ಟೆಂಟ್ ಅಂತಂದೇ ಹೇಳ್ಬೋದು. 2014ರ ಸೆಕೆಂಡ್ ಪೇಪರ್ ಇದು. ಓಕೆ, ಎಸ್, ಮೊದಲ ಪ್ರಶ್ನೆ ಇಲ್ಲಿ ಹಲ್ಮಿಡಿ ಶಾಸನದಿಂದ ಈ ರಾಜನ ಬಗ್ಗೆ ಐತಿಹ್ಯ ತಿಳಿದು ಬರುತ್ತದೆ ಅಂತಂದಿದೆ. ಮಯೂರವರ್ಮ, ಕಾಕುಸ್ತಕವರ್ಮ, ದಂತಿದುರ್ಗ, ಸ್ಕಂದವರ್ಮ ಅಂತಂದಿದೆ. ಸರಿಯಾದ ಉತ್ತರ ಕಾಕುಸ್ತಕವರ್ಮ. ನಾ ಇವಾಗ ಹೆಂಗೆ ಹೇಳ್ತಾ ಇದ್ದೇನಲ್ಲ, ಇದೇ ರೀತಿ ನೀವು ನೋಟ್ಸ್ ಮಾಡ್ತಾ ಹೋಗಿ. ಜೊತೆಗೆ ಇವೇ ಕ್ವಶನ್ಸ್ಗಳನ್ನ ನೀಟಾಗಿ ಬರ್ಕೊಂತ ಹೋಗಿ. ಇವತ್ತೇ ನೋಡಿ, ಇವತ್ತು ಫಸ್ಟ್ ಕ್ಲಾಸ್ ಇದು ನಂದು TETದು ಫಸ್ಟ್ ಕ್ಲಾಸ್ ಅಂತಂದೇ ಹೇಳ್ಬೋದು. ಸೊ ಈ ಒಂದು ಕಾರಣಕ್ಕಾಗಿ ಏನಂತಂದರೆ ಇಲ್ಲಿ ನನ್ನ ಪ್ಲೇಲಿಸ್ಟ್ ಕೂಡ ನಾನು ಒಂದು 2-3 ಕ್ಲಾಸಸ್ ಆದರೂ ಪ್ಲೇಲಿಸ್ಟ್ ಕೂಡ ರೆಡಿ ಮಾಡಿ ಹಾಕಿರ್ತೇನೆ ಅಲ್ಲಿ. ಇದು ಫಸ್ಟ್ ಕ್ಲಾಸ್ ಆಗಿರುತ್ತೆ, ಓಲ್ಡ್ ಕ್ವಶನ್ ಪೇಪರ್ ಬಿಡಿಸೋದು. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಇದು ಫಸ್ಟ್ ಕ್ಲಾಸ್. ಇವತ್ತಿಂದನೇ ನೀವೇನಂದರೆ ಇದನ್ನು ನೋಟ್ಸ್ ಮಾಡ್ತಾ ಹೋಗಿ. ಈಗ 91 ಕ್ವಶನ್ 2020 2014 ಅಂತ ಹಾಕಿ, KARTET ಅಂತ ಹಾಕಿ, ಸೋಷಿಯಲ್ ಸೈನ್ಸ್ ಅಂತ ಹಾಕಿ, 91ನೇ ಪ್ರಶ್ನೆ ಅಂತಂದು ಇದೇ ರೀತಿ ನೀವು ಪ್ರಶ್ನೆಗಳನ್ನ ಕಲೆಕ್ಟ್ ಮಾಡ್ತಾ ಹೋಗಿ. ಅಪ್ ಟು 2023ವರೆಗೂ ಕೂಡ ನಾನು ಹೇಳ್ಕೊಡ್ತೀನಿ. ಸೊ ಅಲ್ಲಿವರೆಗೂ ಕೂಡ ಅಂತಂದರೆ ಸುಮಾರು ಒಂದು 500 ಕ್ವಶನ್ಸ್ ಆಗ್ತಾವೆ. ಸೊ ಅಷ್ಟು ಆದರೆ ನಿಮಗೆ 500ರಲ್ಲಿ ಪ್ರಮುಖವಾಗಿ ಏನಂದರೆ ಒಂದು 20ರಿಂದ 25 ಪ್ರಶ್ನೆಗಳು ರಿಪೀಟೆಡ್ ಆಗಿರ್ತವೆ ನೋಡಿರಿ. 20ರಿಂದ 25 ಪ್ರಶ್ನೋತ್ತರಗಳು ರಿಪೀಟೆಡ್, 100% ರಿಪೀಟ್ ಆಗ್ತವೆ. ಯಾಕಂದರೆ ಇವು ಹೆಂಗಾಗಿದೆ ಅಂದರೆ ಇಲ್ಲಿ 14ರಲ್ಲಿ ಕೇಳಿದ್ದು 15ರಲ್ಲಿ ಕೇಳಿದ್ದಾನೆ, ಮತ್ತು 15ರಲ್ಲಿ ಕೇಳಿದ್ದು 18ರಲ್ಲಿ ಕೇಳಿದ್ದಾನೆ. ಈ ರೀತಿಯ ಕ್ವಶನ್ಸ್ಗಳು ರಿಪೀಟೆಡ್ ಆಗಿವೆ. ಸೊ ಈ ಒಂದು ಕಾರಣಕ್ಕಾಗಿ ಏನಂತಂದರೆ ಒಂದು ಮಿನಿಮಮ್ ಒಂದು 10 to 15 questions ಆದರೂ ನಿಮಗೆ ಸಿಕ್ಕೇ ಸಿಗ್ತವೆ ಅಂತಂದು ಹೇಳ್ಬೋದು. ಸೊ ಆ ಒಂದು ಕಾರಣಕ್ಕಾಗಿ ನೀವೇನು ಮಾಡಬೇಕಂತಂದರೆ ಇವನ್ನ ನೀಟಾಗಿ ನೋಟ್ ಮಾಡ್ತಾ ಹೋಗಿ ಅಂತಂದು ಹೇಳ್ತಾ ನೋಡೋಣ. ಹಂಗಂದರೆ ಮೊದಲ ಪ್ರಶ್ನೆಯನ್ನು, ಹಲ್ಮಿಡಿ ಶಾಸನ ಈ ರಾಜನ ಬಗ್ಗೆ ಐತಿಹ್ಯ ತಿಳಿಸ್ತೈತಿ ಅಂತಂದಿದೆ. ಯಾರ ಬಗ್ಗೆ ಅಂದರೆ ಕಾಕುಸ್ತಕ ವರ್ಮನ ಬಗ್ಗೆ. ಓಕೆ, ಎರಡನೇ ಪ್ರಶ್ನೆ, ಸಿಂಧು ನಾಗರಿಕತೆ ಮತ್ತು ಮೆಸೊಪೊಟೇಮಿಯಾ ನಾಗರಿಕತೆ ವ್ಯಾಪಾರ ಸಂಪರ್ಕ ಹೊಂದಿದೆ ಅಂತ ತಿಳಿಸುವಂತಹ ಐತಿಹ್ಯಗಳು ಯಾವುದಂತಂದಿದೆ? ಮುದ್ರೆಗಳು. ಓಕೆ, ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಾಮ್ರಾಜ್ಯವನ್ನು ಕಟ್ಟಿ ಐಕ್ಯತೆಯನ್ನು ಮೂಡಿಸಿದ ರಾಜರು ಯಾರು ಅಂತಂದಿದೆ. ಇದರ ಸರಿಯಾದ ಉತ್ತರ ಮೌರ್ಯರು, ಆಪ್ಷನ್ ಡಿ. ಓಕೆ, 94ನೇ ಪ್ರಶ್ನೆ, ದಿಲ್ಲಿ ಸುಲ್ತಾನರು ಸ್ವತಃ ಪ್ರೋತ್ಸಾಹಿಸಿದ ಬೃಹತ್ ಉದ್ಯಮ ಯಾವುದು ಅಂತಂದಿದೆ. ಪಶುಪಾಲನೆ, ನೇಯ್ಗೆ, ವ್ಯವಸಾಯ, ತೋಟಗಾರಿಕೆ. ಸರಿಯಾದ ಉತ್ತರ ನೇಯ್ಗೆ. ಅಶ್ವಘೋಷ, ವಸುಮಿತ್ರ, ಸಂಘರಕ್ಷ ಮುಂತಾದ ಬೌದ್ಧ ವಿದ್ವಾಂಸರು ಇವನ ಕಾಲದಲ್ಲಿದ್ದರು ಅಂತಂದಿದೆ. ಕನಿಷ್ಕ. ಅಲಾವುದ್ದೀನ್ ಖಿಲ್ಜಿಯ ಭವ್ಯ ರಚನೆ ಅಂತಂದಿದೆ. ಇದರ ಸರಿಯಾದ ಉತ್ತರ ಅಲಾಯ ದರ್ವಾಜ್. ಎಸ್, ಮುಂದಿನ ಪ್ರಶ್ನೆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಮೊಘಲ್ ಚಕ್ರವರ್ತಿಯಿಂದ ಹೈದರಾಬಾದ್, ಬಂಗಾಳ, ಗುಜರಾತ್ ಪ್ರದೇಶಗಳಲ್ಲಿ ತೆರಿಗೆ ರಹಿತ ವ್ಯಾಪಾರ ಮಾಡಲು ಅನುಮತಿಯನ್ನು ಪಡೆದರು. ಇದರ ಒಂದು ಪರಿಣಾಮವಾಗಿ ಏನಾಯಿತು ಅಂತ ಕೇಳಿದರೆ ಇದರ ಸರಿಯಾದ ಉತ್ತರ ಆಪ್ಷನ್ ಡಿ ಆಗುತ್ತೆ ನೋಡಿ. ಇದು ಚಕ್ರವರ್ತಿಗೆ ಪ್ರತಿ ವರ್ಷ 3,000 ರೂಪಾಯಿಗಳನ್ನು ಕೊಡಬೇಕಾಯಿತು. ಎಸ್, 98th question, ತಾನೇ ಪೇಶ್ವೆ ಎಂದು ಘೋಷಿಸಿ ಕಾನ್ಪುರ ದಂಗೆಯನ್ನು ನಾಯಕತ್ವವನ್ನು ವಹಿಸಿದವನು ಅಂತಂದಿದೆ. ಇದರ ಸರಿಯಾದ ಉತ್ತರ ನಾನಾ ಸಾಹೇಬ್ ನೋಡಿ, Nana Saheb Peshwe, option C right answer. Yes, ಮುಂದಿನ ಪ್ರಶ್ನೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ಮಹಿಳಾ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿರುವಂಥ ಕೇಂದ್ರ ಸರ್ಕಾರದ ಯೋಜನೆ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಡಿ, ಇದು ರಾಷ್ಟ್ರೀಯ ಸಾಕ್ಷರತಾ ಮಿಷನ್. ಓಕೆ, 100ನೇ ಪ್ರಶ್ನೆ, ಭಾರತದ ಒಕ್ಕೂಟದಲ್ಲಿ ಕಾಶ್ಮೀರವು ವಿಲೀನಗೊಂಡ ವರ್ಷ ಅಂತ ಕೇಳಿದರೆ 1947. 1962ರಲ್ಲಿ ಚೀನಾ ಭಾರತದ ಮೇಲೆ ದಾಳಿ ಮಾಡಲು ಕಾರಣ ಅಂತಂದು ಕೇಳಿದ್ದಾರೆ. ಇದರ ಸರಿಯಾದ ಉತ್ತರ ಆಪ್ಷನ್ ಎ, ದಲೈ ಲಾಮಾ ಮತ್ತು ಆತನ ಅನುಯಾಯಿಗಳಿಗೆ ಆಶ್ರಯವನ್ನು ನೀಡಿದ್ದು. ಎಸ್, ಮುಂದಿನ ಪ್ರಶ್ನೆ 102ನೇ ಪ್ರಶ್ನೆ, ಮಧ್ಯಯುಗದ ಭಾರತವನ್ನು ಆಳಿದ ಪ್ರಪ್ರಥಮ ಮಹಿಳೆ ಅಂತಂದಿದೆ. ಯಾರು? ರಜಿಯಾ ಸುಲ್ತಾನ್.
ಹಿಂದೂ ಕುಶ್ನ ದಕ್ಷಿಣ ಭಾಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಚಿನ್ನದ ನಾಣ್ಯಗಳನ್ನು ಟಂಕಿಸಿದ ಕುಶಾನರ ದೊರೆ ಅಂತಂದಿದೆ, ವಿಮಾ ಕಡ್ಫಿಸಸ್. ಎಸ್, ಹೊಂದಿಸಿ ಬರೆಯಿರಿ ಅಂತಂದಿದೆ. ಅಹಿಂಸೆ, ಅಸ್ಥೇಯ, ಅಪರಿಗ್ರಹ, ಬ್ರಹ್ಮಚರ್ಯ ಅಂತಂದಿದೆ. ಸೊ ಇಲ್ಲಿ ಆಪ್ಷನ್ಸ್ಗಳನ್ನ ಕೂಡ ಕೊಟ್ಟಿರ್ತಾರೆ ಕೆಳಗಡೆ, ಬಟ್ ನಾನಿಲ್ಲಿ ಡೈರೆಕ್ಟಾಗಿ ನಿಮಗೆ ಮ್ಯಾಚ್ ಮಾಡಿ ತೋರಿಸ್ಬಿಡ್ತೀನಿ, ಓಕೆನಾ? ಎಸ್, ಅಹಿಂಸೆ ಅಂದರೆ ಹಿಂಸೆಯನ್ನು ಮಾಡದಿರುವುದು. ಇದ್ರ ಮುಂದೆ ಬರ್ಕೊಂಬಿಡಿ, ಅಂದರೆ ನಿಮ್ಗೆ ಕರೆಕ್ಟ್ ಆಗುತ್ತೆ. ಅಸ್ಥೇಯ ಅಂತಂದರೆ ಕದಿಯದಿರುವುದು. ಅಪರಿಗ್ರಹ ಅಂತಂದರೆ ಆಸ್ತಿಯನ್ನು ಹೊಂದದೇ ಇರುವುದು. ಬ್ರಹ್ಮಚರ್ಯ ಅಂತಂದರೆ ಸಂಸಾರಿಯಾಗದೇ ಇರುವುದು. ಓಕೆ, ಇವಿಷ್ಟನ್ನು ಚೆನ್ನಾಗಿ ನೋಟ್ ಮಾಡ್ಕೊಳ್ಳಿ. ನಾನು ಹೆಂಗೆ ಹೇಳ್ತೇನಲ್ಲ ಹಾಗೆ ಮಾಡ್ತಾ ಹೋಗಿ. 100% ನೀವೇನಂದರೆ 120+ ಅಂಕಗಳನ್ನು ಪಡೀಲಿಕ್ಕೆ ತುಂಬ ಒಂದು ಹೆಲ್ಪ್ಫುಲ್ ಆಗುತ್ತೆ ಅಂತಂದು ಹೇಳ್ಬೋದು ನನ್ನ ಕ್ಲಾಸಸ್ಗಳು. ಈಗ ಆಲ್ಮೋಸ್ಟ್ ಎಲ್ಲ 110, 115 ಎಲ್ಲ ಮಾಡಿದ್ದಾರೆ ನಮ್ಮ ಹಳೆ ಸ್ಟೂಡೆಂಟ್ಸ್ ಎಲ್ಲ. ಸೊ ಈ ಸರಿ ನಾನು ಹೇಳ್ತಕ್ಕಂಥ TET ಕ್ಲಾಸಸ್ಗಳನ್ನು ನೋಡಿದರೆ ನೀವು 120ಕ್ಕೂ ಹೆಚ್ಚು ಅಂಕಗಳನ್ನು ನೀವು ಪಡ್ಕೋಬೋದು. ಅದು ಎಸ್ಪೆಷಲಿ ಸೋಷಿಯಲ್ ಸೈನ್ಸಲ್ಲಿ 55+ ಅಂಕಗಳನ್ನು ತಗೊಳ್ಳೋಕ್ಕೆ ಏನೇನು ಟ್ರಿಕ್ಸನ್ನು ಯೂಸ್ ಮಾಡಬೇಕು, ಯಾವ ರೀತಿ ನೀವು ಅಭ್ಯಾಸ ಮಾಡಬೇಕೆಂಬ ಒಂದು ಎಲ್ಲ ಮಾಹಿತಿಯನ್ನು ಇಲ್ಲಿ ಕೊಡ್ತಾ ಹೋಗ್ತೀನಿ. ಸೊ ಏನಂತಂದರೆ ಇಲ್ಲಿ ಪ್ರಮುಖವಾಗಿ 55+ ಅಂಕಗಳನ್ನು ನೀವು ಸೋಷಿಯಲಲ್ಲಿ ತೊಗೊಂಡ್ರೆ ಆಟೋಮೆಟಿಕ್ಲಿ ನಿಮ್ಮದೊಂದು ಸ್ಕೋರ್ ಏನಾಗುತ್ತೆ, ಹೈ ಆಗುತ್ತೆ ಅಂತಂದು ಹೇಳ್ಬೋದು. ಎಸ್, ಇದರ ಸರಿಯಾದ ಉತ್ತರ ಆಪ್ಷನ್ ಎ ನೋಡಿ, ಎ ಆಗುತ್ತೆ. ಜೊತೆಗೆ ನಾನು ಮ್ಯಾಚ್ ಕೂಡ ಮಾಡಿ ತೋರಿಸಿದ್ದೀನಿ ನಿಮಗೆ. ಎಸ್, ನೆಕ್ಸ್ಟ್ ಕ್ವಶನ್, ಭರತ ಎಂಬ ಬುಡಕಟ್ಟು ಪೂರ್ವ ಪಂಜಾಬಿನ ಸತ್ರದು ಹಾಗೂ ಯಮುನಾ ಪ್ರದೇಶದಲ್ಲಿ ನೆಲೆಸಿತ್ತು. ಈ ಪ್ರದೇಶವೇ ಅಂತಂದು ಕೇಳಿದ್ದಾರೆ. ಇದರ ಸರಿಯಾದ ಉತ್ತರ ಆರ್ಯಾವರ್ತ. ಎಸ್, ಮುಂದಿನ ಪ್ರಶ್ನೆ, ಗುರ್ಜರ ಮನೆತನದ ಆಳ್ವಿಕೆಯನ್ನು ಪ್ರಾರಂಭಿಸಿದ ಹರಿಶ್ಚಂದ್ರನ ನಾಲ್ವರು ಮಕ್ಕಳು ಆಳ್ವಿಕೆ ನಡೆಸಿದ ನಾಲ್ಕು ಪ್ರದೇಶಗಳು ಅಂತಂದು ಕೇಳಿದರೆ ಜೋಧ್ಪುರ್, ನಂದಿಪುರ್, ಬುರುಜ್, ಉಜ್ಜಯಿನಿ. ಆಪ್ಷನ್ ಎ ಇದು. ಎಸ್, ಮುಂದಿನ ಪ್ರಶ್ನೆ, ಸಮುದ್ರಗುಪ್ತನು ಜಾರಿಗೆ ತಂದ ಚಿನ್ನದ ನಾಣ್ಯವು ಇದನ್ನು ಸೂಚಿಸುತ್ತದೆ ಅಂತಂದಿದೆ. ಇದರ ಸರಿಯಾದ ಉತ್ತರ ಆತ ಸಂಗೀತ ಪ್ರಿಯನಾಗಿದ್ದ ಅಂತ ನಮಗೆ ತಿಳಿಸುತ್ತೆ. ಆಪ್ಷನ್ ಬಿ ಸಿ, ಇವನು ಸಂಗೀತ ಪ್ರಿಯನಾಗಿದ್ದನು ಅಂತ ನಮಗಿದು ತಿಳಿಸುತ್ತೆ. ಎಸ್, 108ನೇ ಪ್ರಶ್ನೆ, ಇದು ಭಕ್ತಿ ಚಳುವಳಿಯ ಪರಿಣಾಮಗಳಲ್ಲಿ ಒಂದಾಗಿದೆ ಅಂತಂದಿದೆ. ಏನಂತಂದರೆ ಹಿಂದೂ ಆಚರಣೆಗಳಲ್ಲಿ ಸುಧಾರಣೆಗಳು ಕಂಡುಬರಲಿಲ್ಲ, ಭಾರತದ ಪ್ರಾದೇಶಿಕ ಭಾಷೆಗಳು ವಿಕಸನಗೊಂಡವು, ಉರ್ದು ಭಾಷೆಯಲ್ಲಿ ಮಾತ್ರ ಭಕ್ತಿಯ ಮಹತ್ವವನ್ನು ಸಾರಲಾಯಿತು, ಮುಸ್ಲಿಂ ಆಚರಣೆಗಳಲ್ಲಿ ಸುಧಾರಣೆಗಳು ಕಂಡುಬರಲಿಲ್ಲ. ಸೊ ಹಂಗಂದ್ರೆ ಇದರ ಸರಿಯಾದ ಉತ್ತರ ಏನು ಅಂತಂದರೆ ಆಪ್ಷನ್ ಬಿ ನೋಡಿ. ಏನಂದರೆ ಭಾರತದ ಪ್ರಾದೇಶಿಕ, ಇದು ಕ್ವಶನ್ ಆಗುತ್ತೆ, ವೆರಿ ಇಂಪಾರ್ಟೆಂಟ್ ಇದೆ. ಭಕ್ತಿ ಚಳವಳಿಯ ಒಂದು ಪರಿಣಾಮ ಯಾವುದು ಅಂತಂದು ಕೂಡ ಪ್ರಶ್ನೆ ಆಗ್ಬೋದು. ನೋಡಿ, ಭಕ್ತಿ ಚಳವಳಿಗಳು ನಡೆಯೋದ್ರಿಂದ ಭಾರತದ ಪ್ರಾದೇಶಿಕ ಭಾಷೆಗಳು ವಿಕಸನಗೊಂಡು ಅಂತಂದಿಲ್ಲಿ ಹೇಳಲಾಗುತ್ತೆ. ಎಸ್, 109ನೇ ಪ್ರಶ್ನೆ, ಭಾರತದ ಮೇಲೆ ಅಲೆಕ್ಸಾಂಡರ್ನ ದಾಳಿಯಿಂದಾದಂತಹ ಪರಿಣಾಮ ಏನು ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಬಿನೇ ನೋಡಿ, ಏನಂತಂದರೆ ಭಾರತೀಯ ಗ್ರಂಥಗಳು ಗ್ರೀಕ್ ಭಾಷೆಗೆ ತರ್ಜುಮೆಗೊಂಡವು. ಎಸ್, ನೆಕ್ಸ್ಟ್ ಪ್ರಶ್ನೆ 110ನೇ ಪ್ರಶ್ನೆ, 15ನೇ ಶತಮಾನದ ಭಾರತದಲ್ಲಿ ಜರುಗಿದ ಸಾಮಾಜಿಕ ಸುಧಾರಣಾ ಚಳವಳಿಯ ಮುಖ್ಯ ಪರಿಣಾಮ ಅಂತ ಕೇಳಿದ್ದಾರೆ. ಇದರ ಸರಿಯಾದ ಉತ್ತರ ಆಪ್ಷನ್ ಡಿ, ಸಾಮಾಜಿಕ ಪಿಡುಗುಗಳ ನಿರ್ಮೂಲನೆ. ಎಸ್, 111ನೇ ಪ್ರಶ್ನೆ, ಭೂಮಿಯ ಕೇಂದ್ರ ವಲಯವನ್ನು ನಿಫೆ ಅಂತ ಕರೀಲಿಕ್ಕೆ ಮುಖ್ಯ ಕಾರಣ ಏನು ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಎ, ನಿಕ್ಕಲ್ ಮತ್ತು ಕಬ್ಬಿಣದ ವಸ್ತುಗಳು. ನಿಕ್ಕಲ್ ಮತ್ತು ಫೆರಮ್ ಅಂತಾರೆ ಇಂಗ್ಲೀಷಲ್ಲಿ, Fe ಅಂದರೆ ಫೆರಮ್ ಅಂದಂಗೆ, ಫೆರಮ್ ಅಂದರೆ ಕಬ್ಬಿಣ. ಎಸ್, ನಿಕ್ಕಲ್ ಮತ್ತು ಕಬ್ಬಿಣದ ವಸ್ತುಗಳು ಕೂಡಿರೋದ್ರಿಂದ ಇದನ್ನು ನಿಫೆ ಅಂತ ಕರೀತಾರೆ. Ni ಅಂದರೆ ನಿಕ್ಕಲ್, Fe ಅಂದರೆ ಫೆರಮ್. 112ನೇ ಪ್ರಶ್ನೆ, ವಾಯುಮಂಡಲದ ಅತ್ಯಂತ ಕೆಳಪದರ ಯಾವುದು ಅಂತಂದಿದೆ. ಇದರ ಸರಿಯಾದ ಉತ್ತರ ಪರಿವರ್ತನಾ ಮಂಡಲ. ನೋಡಿ, ಇದು ವೆರಿ ಇಂಪಾರ್ಟೆಂಟ್ ಇದೆ. ಕೆಳಪದರ ಅಂತಂದರೆ ಪರಿವರ್ತನಾ ಮಂಡಲ ಅಂತ ಬರುತ್ತೆ. ಮೇಲ್ಪದರ ಅಂತಂದರೆ ಅತ್ಯಂತ ಲಾಸ್ಟಲ್ಲಿ ಇರ್ತದಲ್ಲ ಬಾಹ್ಯ ಮಂಡಲ, ಅದು ಬರುತ್ತೆ ನೋಡಿ. ವೆರಿ ಇಂಪಾರ್ಟೆಂಟ್, ನೆನ್ಪಿಟ್ಕೋಬೇಕು ನೀವು. ಪ್ರಮುಖವಾಗಿ 5 ಮಂಡಲಗಳನ್ನು ಇಲ್ಲಿ ನೋಡ್ತೇವೆ ನಾವು: ಪರಿವರ್ತನಾ ಮಂಡಲ, ಸಮೋಷ್ಣ ಮಂಡಲ, ಮಧ್ಯಂತರ ಮಂಡಲ, ಉಷ್ಣತಾ ಮಂಡಲ ಅಥವಾ ಅಯಾನ ಮಂಡಲ. ನೆಕ್ಸ್ಟ್ ಬರ್ತಕ್ಕಂಥದ್ದು ಬಾಹ್ಯ ಮಂಡಲ ಆಗುತ್ತೆ. ಅತ್ಯಂತ ಕೆಳಪದರ ಅಂದಾಗ ಪರಿವರ್ತನಾ ಮಂಡಲ ಬರುತ್ತೆ. ಮೇಲ್ಪದರ ಅಂದರೆ ಯಾವ್ದು ಬರುತ್ತೆ? ಬಾಹ್ಯ ಮಂಡಲ ಬರುತ್ತೆ. ಕನ್ಫ್ಯೂಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಎಕ್ಸಾಮ್ನಲ್ಲಿ ಕೇಳಬಹುದು. ಇಷ್ಟು ದಿನ ಇನ್ನು ಕೆಳಪದರನೇ ಕೇಳ್ತಾ ಬಂದಿದ್ದಾರೆ. ಇನ್ನು ನೆಕ್ಸ್ಟ್ ಎಕ್ಸಾಮ್ನಲ್ಲಿ ಮೇಲ್ಪದರ ಕೂಡ ಕೇಳ್ಬೋದು. ಮೇಲ್ಪದರ ಯಾವುದು ಅಂದರೆ ಬಾಹ್ಯ ಮಂಡಲ, ಲಾಸ್ಟ್ ಒಂದು ಫಿಫ್ತ್ ಒಂದು ಬರುತ್ತಲ್ಲ, ಸೊ ಅದು ಬಾಹ್ಯ ಮಂಡಲ ಏನಂತಂದರೆ ಮೇಲ್ಪದರ ಆಗಿರುತ್ತೆ. ಓಕೆ, ಇನ್ನು ನೆಕ್ಸ್ಟ್ ಮ್ಯಾಥ್ಸ್ the following ಇದೆ ಒಂದು. ಚೀನಾ, ಅಮೇರಿಕಾ, ಆಸ್ಟ್ರೇಲಿಯಾ, ರಷ್ಯಾ ಅಂತಂದಿದೆ. ವಿಲ್ಫುಲ್, ವಿಲಿ ವಿಲೀಸ್, ಟೈಫೂನ್ ಮತ್ತು ಹರಿಕೇನ್ ಅಂತಂದಿದೆ. ಆವರ್ತ ಮಾರುತಗಳು ಮತ್ತು ದೇಶಗಳನ್ನ ಇಲ್ಲಿ ಕೊಟ್ಟಿರ್ತಾರೆ ಅಂತಂದೇ ಹೇಳ್ಬೋದು. ಸೊ ಇವುಗಳನ್ನ ಮ್ಯಾಚ್ ಮಾಡಬೇಕು. ಇಲ್ಲಿ ನೋಡಿ, ನಾನು ಮ್ಯಾಚ್ ಮಾಡ್ತಾ ಹೋಗ್ತೀನಿ. ಮೊದಲಿಗೆ ನೋಡಿ, ಇಲ್ಲಿ ಸರಿಯಾದ ಉತ್ತರವನ್ನು ಗಮನಿಸಿದಾಗ ಆಪ್ಷನ್ 1 ಆಗುತ್ತೆ ಅಂತಂದು ಹೇಳ್ಬೋದು. ನೋಡಿ, ಚೀನಾದಲ್ಲಿ ಟೈಫೂನ್ ಅಂತ ಕರೀತಾರೆ, ಮತ್ತು ಅಮೇರಿಕಾದಲ್ಲಿ ಹರಿಕೇನ್ ಅಂತ ಕರೀತಾರೆ, ಆಸ್ಟ್ರೇಲಿಯಾದಲ್ಲಿ ವಿಲಿ ವಿಲೀಸ್ ಅಂತ ಕರೀತಾರೆ, ರಷ್ಯಾದಲ್ಲಿ ವಿಲ್ಫೂಲ್ ಅಂತ ಕರೀತಾರೆ. ಓಕೆನಾ? ಇದರ ಸರಿಯಾದ ಉತ್ತರ ಆಪ್ಷನ್ ಎ. ಎಸ್, ಬನ್ನಿ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಹಿಂದೂ ಮಹಾಸಾಗರ ಹೊಂದಿರುವ ಖಂಡಗಳ ಮೇರೆಗಳು ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಸಿ ನೋಡಿ, ಆಫ್ರಿಕಾ, ಏಷ್ಯಾ ಮತ್ತು ಆಸ್ಟ್ರೇಲಿಯಾ, ಆಪ್ಷನ್ 3. ಎಸ್, ಮುಂದಿನ ಪ್ರಶ್ನೆ, ಭಾರತದಂತಹ ರಾಷ್ಟ್ರಕ್ಕೆ ಗಡಿರೇಖೆಯು ಅವಶ್ಯಕವಾಗಿದೆ ಕಾರಣ ಅಂತ ಕೇಳಿದರೆ ಇದರ ಸರಿಯಾದ ಉತ್ತರ ದೀರ್ಘವಾದ ಭೂಗಡಿಗಳನ್ನು ರಕ್ಷಿಸಲು. ಕೋಲ್ಕತ್ತಾದ ಚಹಾದ ಬಂದರು ಎಂದು ಕರೆಯಲು ಮುಖ್ಯ ಕಾರಣ ಏನು ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಎ, ಡಾರ್ಜಿಲಿಂಗ್ನಲ್ಲಿ ಬೆಳೆಯುವ ಚಹಾವನ್ನು ಕೋಲ್ಕತ್ತಾ ಮೂಲಕ ರಫ್ತು ಮಾಡುತ್ತಾರೆ. ಸೊ ಆ ಒಂದು ಕಾರಣಕ್ಕಾಗಿ ಕಲ್ಕತ್ತಾದ ಬಂದರನ್ನು ಚಹಾದ ಬಂದರು ಅಂತ ಕರೀತಾರೆ. ನೋಡಿ, ಇವೆಲ್ಲ ಕೂಡ ನಾವು ಕೊಡ್ತಕ್ಕಂಥದ್ದು ಫೈನಲ್ ಕೀ ಆನ್ಸರ್ಸಲ್ಲಿ ಬಂದಂಥ ಉತ್ತರಗಳಾಗಿರ್ತವೆ. ಯಾವುದೇ ಕನ್ಫ್ಯೂಷನ್ಸ್ ಬೇಡ, 100% ರೈಟ್ ಆನ್ಸರ್ಸ್ನ ಕೊಡ್ತಾ ಇದ್ದೀನಿ. ನೀಟಾಗಿ ನೋಟ್ ಮಾಡ್ಕೊಂಡು ಇಟ್ಕೊಳ್ಳಿ, ಅವನ್ನೇ ರಿವಿಷನ್ ಮಾಡ್ಕೊಳ್ಳಿ. ಓಲ್ಡ್ ಕ್ವಶನ್ ಪೇಪರ್ ಇದು 2014ರ ಸೋಷಿಯಲ್ ಸೈನ್ಸ್ ಸೆಕೆಂಡ್ ಪೇಪರ್ ಆಗಿರುತ್ತೆ ಅಂತಂದು ಹೇಳ್ಬೋದು. ಓಕೆನಾ? ಇನ್ನೊಂದು 3 ಪ್ರಶ್ನೆ ಇದೆ, ಮುಗಿಸಿದರೆ ಇದೊಂದು ಕ್ಲಾಸ್ ಮುಗಿಯುತ್ತೆ. ನಂತರ ಈವ್ನಿಂಗ್ ಮತ್ತೊಂದು ಕ್ಲಾಸ್ ಹಾಕ್ತೀನಿ. ಇದು 2014 ಅಂದರೆ ಕಂಪ್ಲೀಟ್ ಆಗುತ್ತೆ ನಿಮ್ಮದು. ಓಕೆನಾ?
117ನೇ ಪ್ರಶ್ನೆ, ಭಾರತದಲ್ಲಿ ಪ್ರಾರಂಭಿಸಲ್ಪಟ್ಟಂತಹ ಮೊದಲ ರೈಲು ಮಾರ್ಗ ಅಂತಂದಿದೆ. ಸರಿಯಾದ ಉತ್ತರ ಏನಂದರೆ Mumbai to Thane, option D. Yes, 118ನೇ ಪ್ರಶ್ನೆ, ನವಸೇವಾ ಬಂದರಿನ ನಿರ್ಮಾಣದಿಂದ ಆಗಿರುವ ಮುಖ್ಯ ಪರಿಣಾಮ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಎ, ಮುಂಬೈ ಬಂದರಿನ ಸಾರಿಗೆಯ ಒತ್ತಡ ಕಡಿಮೆಯಾಗಿರುವುದು. ಓಕೆ, 119ನೇ ಪ್ರಶ್ನೆ, ಬೇರೆ ದೇಶಗಳಿಗೆ ರಫ್ತಾಗಿ ನಮ್ಮ ದೇಶದ ದೇಶೀಯ ವಿನಿಮಯಕ್ಕೆ ಹೆಚ್ಚು ಗಳಿಕೆ ಸಿಗುತ್ತಿರುವಂತಹ ಕೃಷಿ ಉತ್ಪನ್ನಗಳು ಯಾವುವು ಅಂತಂದು ಕೇಳಿದ್ದಾರೆ. ಇದರ ಸರಿಯಾದ ಉತ್ತರ ಆಪ್ಷನ್ ಡಿ, ಸೆಣಬು, ಹತ್ತಿ, ಕಾಫಿ ಮತ್ತು ಸಾಂಬಾರು ಪದಾರ್ಥಗಳು. ಎಸ್, 120ನೇ ಪ್ರಶ್ನೆ ನೋಡಿ, ಇದು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಯಾಗಿದೆ. ಮತ್ತು ಇದು ಎಕನಾಮಿಕ್ಸ್ಗೆ ಕೂಡ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಅಂತಂದು ಕೂಡ ಹೇಳ್ಬೋದು. ವಿದ್ಯಾರ್ಥಿಯೊಬ್ಬ ಪೆನ್ನುಕೊಂಡು ಬಳಸುತ್ತಾನೆ, ಇದು ಅಪ್ಲೈಡ್ ಕೂಡ ಮಾಡಿಕೊಂಡು ನೋಡಬಹುದು. ಜೊತೆಗೆ ಇದು ಅರ್ಥಶಾಸ್ತ್ರದ ಪ್ರಶ್ನೆ ಆಗಿರುತ್ತೆ ಅಂತಂದೇ ಹೇಳ್ಬೋದು. ಇದು ಯಾವ ಬಗೆಯ ಆರ್ಥಿಕ ಚಟುವಟಿಕೆಯಾಗಿದೆ ಅಂತಂದಿದೆ. ಉತ್ಪಾದಕ ಚಟುವಟಿಕೆ, ವಿನಿಮಯ ಚಟುವಟಿಕೆ, ಅನುಭೋಗಿ ಚಟುವಟಿಕೆ, ವಿತರಣಾ ಚಟುವಟಿಕೆ ಅಂತಂದಿದೆ. ಇದರ ಸರಿಯಾದ ಉತ್ತರ ಏನಂತಂದರೆ ಇದು ಅನುಭೋಗಿ ಚಟುವಟಿಕೆ ನೋಡಿ, ಆಪ್ಷನ್ ಸಿ ರೈಟ್ ಆನ್ಸರ್ ಆಗುತ್ತೆ. ಎಸ್, 121ನೇ ಪ್ರಶ್ನೆಯಿಂದ ನಾನು ನೆಕ್ಸ್ಟ್ ಕ್ಲಾಸ್ನಲ್ಲಿ ಮಾಡ್ತೀನಿ. ಇವೆಲ್ಲವೂ ಕೂಡ ಏನಂತಂದ್ರೆ ಇಲ್ಲಿ ಬೋಧನಾಶಾಸ್ತ್ರದ ಪ್ರಶ್ನೋತ್ತರಗಳು ಆರಂಭ ಆಗ್ತವೆ. ಸೊ ಅವನ್ನ ನೆಕ್ಸ್ಟ್ ಕ್ಲಾಸ್ನಲ್ಲಿ ಮಾಡ್ತೀನಿ, ಓಕೆನಾ? ಈವ್ನಿಂಗ್ ಮಾಡಿ ಹಾಕ್ತೀನಿ, ಈವ್ನಿಂಗ್ 4 ಗಂಟೆ 5 ಗಂಟೆ ಮೇಲೆ ಆ ಒಂದು ಕ್ಲಾಸ್ ಬರುತ್ತೆ. ಸೊ ಅಲ್ಲಿವರೆಗೂ ಕೂಡ ಇವನ್ನೆಲ್ಲ ನೋಟ್ ಮಾಡ್ಕೊಳ್ಳಿ. ಜೊತೆಗೆ ಏನಂದರೆ ನಿಮಗೆ ಗೂಗಲಲ್ಲಿ ಸರ್ಚ್ ಮಾಡಿದರೆ ಈ ಒಂದು ಕ್ವಶನ್ ಪೇಪರ್ಗಳು ನಿಮಗೆ ಲಭ್ಯ ಇರೋದಿಲ್ಲ. ಸೊ ಹಂಗಾಗಿ ಕ್ವಶನ್ ಪೇಪರ್ ಬುಕ್ಲೆಟ್ಸ್ಗಳು ಇದಾವೆ ಮಾರ್ಕೆಟಲ್ಲಿ, ಸಿಕ್ಕರೆ ತೊಗೊಳ್ಳಿಲ್ಲ ಅಂತಂದರೆ ನಾನು ಎಷ್ಟು ಹೇಳ್ತೇನೆ ಅಷ್ಟು ಬರ್ಕೊಂತ ಹೋದರೂ ಕೂಡ ನೋ ಪ್ರಾಬ್ಲಮ್, ನಿಮಗೆ ಏನಂದರೆ ಕವರ್ ಆಗುತ್ತೆ ಅಂತಂದು ಹೇಳ್ಬೋದು. ಜೊತೆಗೆ ನಾನು ಕನ್ನಡ ಕೂಡ ಮಾಡ್ತೀನಿ ಅಂತ ನಿನ್ನೆ ಹೇಳಿದ್ದೀನಿ. ಕನ್ನಡವನ್ನು ಕೂಡ ನಾನು ಒಂದೊಂದು ಕ್ಲಾಸ್ 30-30 ಪ್ರಶ್ನೆ ಇರುತ್ತೆ. 2014ರ ಒಂದು ಪ್ರಶ್ನೆ ಪತ್ರಿಕೆ, 15ರದೊಂದು, ಈ ರೀತಿಯಾಗಿ ನಾನು ಒಂದೊಂದು ಪ್ರಶ್ನೆ ಪತ್ರಿಕೆಯನ್ನು ಒಂದೊಂದು ಕ್ಲಾಸ್ನಲ್ಲಿ ಮಾಡಿ ಮುಗಿಸ್ತೀನಿ ಅಂತಂದು ಹೇಳ್ತಾ, ಈ ಒಂದು ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಬಟನ್ ಒತ್ತೋದನ್ನು ಕೂಡ ಮರಿಬೇಡಿ. ಮತ್ತು ಈ ಒಂದು ವಿಡಿಯೋನ ಎಲ್ಲ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಅಂತಂದು ಹೇಳ್ತಾ, ಮತ್ತು ನಮ್ಮ ಚಾನಲ್ನ ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿರಲ್ಲ, ಸೊ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿದರೆ ನಮಗಿನ್ನೂ ಕೂಡ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ ಒಂದು ಮನಸ್ಸು ಬರುತ್ತೆ ಅಂತಂದು ಹೇಳ್ತಾ, ಎಲ್ಲರಿಗೂ ಕೂಡ ಶುಭವಾಗಲಿ. Thank you so much for watching.